Hi friends, welcome back to my channel. ಇನಿ ಚೌತಿ ಪರ್ಬ ಕಾಣೆನೆ ಲಕ್ಕದು ಮಾತ ಫ್ರೆಶ್ ಅಪ್ ಆದ್ ಇಲ್ಲಗ್ ಮಾತ ಕ್ಲೀನ್ ಮಂತ್ದಾಂಡ್, ಇಲ್ಲ ಅರ್ತು ಒಚ್ಚಿದಾಂಡ್. ಇತ್ತೆ ನಮ್ಮ ತಡ್ಯಗ್ ಅಂಚನೆ ಮಂಜಲ್ ಮಾತ ಪೂಜಿದ್ ಕುಂಕುಮ ದೀವೊಂದುಲ್ಲೆ. ಎಂಕುಲು ಪ್ರತಿ ಸಂಕ್ರಾಂತಿಗ್ಲ ಇಂಚನೆ ಪೂಜಿದ್ ಕುಂಕುಮ ದೀದ್ ಪೂ ದೀದ್ ಬುಡ್ಪ. ಬೊಕ ಎಡ್ಡೆ ದಿನ ಪರ್ಬದಾನಿಲ ಅಂಚನೆ ಮನ್ಪುವ. ಅಂಚನೆ ಮಾಮಿ ಬಾರೆದಿರೆ ಮಾತ ಕೊಯ್ಯೆರ್. ಬಾರೆದಿರೆ ದೇವೆರೆಗ್ ನೈವೇದ್ಯ ದೀಯೆರೆ ಎಂಕ್ ಬೋಡಿತ್ತುಂಡು. ಅಂಚನೆ ಇನಿ ಕಾಂಡೆರ್ದಿಂಚಲ ಬರ್ಸನೆ ಬರೊಂದುಂಡು, ಫುಲ್ಲು ಮೋಡ ಆತುಂಡು. ಇತ್ತೆ ದೋಸೆ ಮೈತೊಂದುಲ್ಲೆ, ಉರ್ದುದ ಬನ್ನ ಕಡೆದಿತ್ತೆ ಕೋಡೆ ರಾತ್ರಿಡ್. ಅಂಚ ಇತ್ತೆ ದೋಸೆ ಮೈತೊಂದುಲ್ಲೆ. ಫಸ್ಟ್ ದೇವರೆಗ್ಲ ದೀಯೆರೆ ಉಂಡು, ಅಂಚನೆ ದೈವಗ್ ಬೊಕ ತಟ್ಟಿಡ್ ದೀಪತೆ. ಅಂಚ ಈ ಸರ್ತಿ ಕೊಟ್ಟಿಗೆ ಮೂಡೆ ದಾಲ ಮಂತಿಜೆ ದೋಸೆನೆ. ಇಜ್ಜಿಂಡ ದೋಸೆ ಒಂತೆ ದೋಸೆ ಮನ್ಪುನು, ಇಜ್ಜಿಂಡ ಕೊಟ್ಟಿಗೆ ಮೂಡೆ ಎಂಚಿನಾಂಡಲ ಮನ್ಪುವ. ಈ ಸರ್ತಿ ದೋಸೆ ಮಾತ್ರ ಮಂತೊಂದುಲ್ಲೆ. ದೇವರೆಗ್ ದೋಸೆ ದೀಯೆರೆ ಉಂಡತ್ತ, ಅಂಚ ದೋಸೆಗ್ಲ ತುಪ್ಪ ಪಾಡುದ. ಬೊಕ ಇತ್ತೆ ಲಾಡು ಮನ್ಪರ್ಲ ಉಂಡು.
ನಿಕ್ಕ ಖಾಲಿ ಆಪುಂಡ.
ಮೇರೆ ದೇವೆರ್ನ ಮಾತ ಸ್ಟ್ಯಾಂಡ್ ಕ್ಲೀನ್ ಮಂತುದು ನನ ಪೂ ಮಾತ ಪಾಡೊಡು. ಅವು ಬೇಲೆ ಮಂತೊಂದುಲ್ಲೆರ್, ವರ್ಷುಲ ಹೆಲ್ಪ್ ಮಂತೊಂದುಲ್ಲೆರ್. ವರ್ಷುನಲ ಕಾಂಡೆ ಬೇಗನೆ ಮೀದ್ ಮಾತ ಆಂಡ್. ಅಕ್ಲೆಗ್ ದೇವಸ್ಥಾನ ಪೋಪಿನ ಪ್ಲಾನ್ ಇತ್ತುಂಡು, ಆಂಡ ಬರ್ಸ ಸ್ಟಾರ್ಟ್ ಆತುಂಡು ಕಾಂಡೆ ಬೇಗನೆ. ಇತ್ತೆ ಯಾನ್ ಮೂಲು ಪಂಚಕಜ್ಜಾಯ ಮಂತೊಂದುಲ್ಲೆ. ಪಂಡ ತಾರಾಯಿ ಬೆಲ್ಲ ಬಜಿಲ್ ಪಾಡ್ದ್ ನಮ್ಮ ಬಜ್ ಅವಲಕ್ಕಿ ಪಂಚಕಜ್ಜಾಯ ಮನ್ಪತೆ ಅವು ದೇವೆರೆಗ್ ದೀಯೆರೆ. ಪೂಕು ಬಾರಿ ರೇಟಿಗೆ ಅಂಚನತೆ ಚೌತಿಗ್ ಪೂರ ಪೂಕು ಬಾರಿ ರೇಟ್ ಆಪುಂಡು. ಈತ್ ಚೂರು ಪೂಕು ಫೈವ್ ಹಂಡ್ರೆಡ್ ಮುಟ್ಟ ಆಂಡ್ ಪನೊಂದಿತ್ತೆರ್. ಒಂಜಿ ಮಾಲೆ ಉಂಡು ಐಟ್ ಗೊಂಡೆ ಪೂತ ಮಾಲೆ, ಬೊಕ ಸೇವಂತಿಗೆ, ಬೊಕ್ಕೊಂಜಿ ಉಂದು ಎಂಚಿನ ಪಂಡ ಕಣಗಿಲೆ ಪೂ, ಬೊಕ್ಕ ಯಾನ್ ಕಟ್ಟುದಿನ ಜಾಜಿ ಇಲ್ಲದ. ಅಂಚನೆ ಉಂದು ಫ್ರೂಟ್ಸ್ ದೇವೆರೆಗ್ ದೀಯೆರೆ, ಹಣ್ಣು ಕಾಯಿಗ್ ಬೊಕ ಪರ್ಂದ್. ಎಂಕಲ ಈ ಸರ್ತಿ ಗಣಪತಿ ದೇವೆರ್ನ ಫೋಟೋಲ ಪೊಸತ್ ಮುರಣಿ ನಮ ಕಂತತೆ ವರಮಹಾಲಕ್ಷ್ಮಿದನೆ ಅವು. ಫಸ್ಟ್ ದೆಕ್ ಚೂರು ಊದು ಬತ್ತಿ ತಾಗದವು ಚೂರು ಮೆಲ್ಟ್ ಆದಿತ್ತುಂಡ ಐಕ್ ಫೋಟೋ ಚೇಂಜ್ ಮಂತುದಿನಿ. ಉಂದು ರವಾ ಲಡ್ಡು ಮಂತೊಂದುಲ್ಲೆ. ನೆಕ್ಕ್ ತುಪ್ಪ ಪಾಡ್ದ್ ರವಾ ಬೊಕ ತಾರಾಯಿ ಏಲಕ್ಕಿ ಲವಂಗ ಈತ್ ಪಾಡ್ದ್ ಫುಲ್ಲು ಒಟ್ಟಿಗೆ ಫ್ರೈ ಮಂತೊಂದುಲ್ಲೆ. ಉಂದು ರೆಸಿಪಿ ಯಾನ್ ಲಾಸ್ಟ್ ಟೈಮ್ ನಿಕ್ಲೆ ವರಮಹಾಲಕ್ಷ್ಮಿ ಪೂಜೆಗ್ ತೂಪಾದೆತೆ, ಅಂಚ ಇತ್ತೆ ನೆಟ್ಟ್ ಪಿರ ರೆಸಿಪಿ ತೂಪವೊಂದಿಜ್ಜಿ. ಉಂದು ಲಾಯ್ಕ್ ಒಂಜಿ ಪತ್ತ್ ನಿಮಿಷದ ಜಾಸ್ತಿ ಉಂದೆನ್ ಫ್ರೈ ಮನ್ಪೊಡು. ಕೆಲವೆರ್ ಅಪಗ ಅಪಗನೆ ಮನ್ಪೆರ್, ಅವು ಸಾಫ್ಟ್ ಆಪುಂಡು. ಅಂಚ ಮನ್ಪರೆ ಬಲ್ಲಿ.
ಒಂಜಿ ಮೇಟ್ ದೋಸೆಲ ಆವೊಂದುಂಡು. ದೋಸೆ ದೇವೆರೆಗ್ ದೀಪಿನ ದೋಸೆನ್ ಬಾರೆದ ಇರೆಟ್ ಪಾಡ್ದ್ ಬೇತೆನೆ ದೀಯೆ. ಉಂದು ನನ ಇಲ್ಲದಕುಲು ತಿನ್ಪುನ ತಿನಿಯರೆ ಮಂತೊಂದುಲ್ಲೆ ಎಕ್ಸ್ಟ್ರಾ. ಅಂಚನೆ ದೇವೆರ್ನ ಅಲಂಕಾರ ಮುಗಿಂಡ್, ಪೂ ಮಾತ ಪಾಡ್ದಾಂಡ್. ಗಣಪತಿ ದೇವೆರೆಗ್ ಏತ್ ಬಗೆತ ಪೂ ಪಾಡ್ಂಡಲಗೆ ಗರಿಕೆ ಒಂಜಿ ಮುಖ್ಯವಾದ್ ಬೋಡರೆಗ್. ಅಂಚನೆ ಇರುವತ್ತೊಂಜಿ ಗರಿಕೆ ದೀಯೆರ್ ಒಂಜಿ ಕಟ್ಟ್ ಮಂತುದು. ಅಂಚನೆ ದೇವೆರೆಗ್ ಮಾತ ನೈವೇದ್ಯ ದೀಯೆ ಮಂಚ ಮಂತಿನಂಚಿನ ಉಂಡೆನ್, ರವೆ ಉಂಡೆ, ಅಂಚನೆ ಬಜಿಲ್, ದೋಸೆ ಬೊಕ ಪಲವಸ್ತು. ಬೊಕ ತೂಲೆ ಎನ್ನ ಮಗಲೊಂಜಿ ಬಾರಿ ಶೋಕುಡು ಗಣಪತಿ ಮಂತುದಲ್. ಒಂಜಿ ಹರಿವನಡ್ ನೀರು ಜಿಂಜಾದ್ ಐತ ಮಿತ್ತ್ ದಾಸವಾಳದ ಇರೆ ದಾಸವಾಳ ದೀತಲ್. ದಾಸವಾಳದ ಮಿತ್ತ್ ಬಚ್ಚಿರೆದ ಇರೆಟ್ ಗಣಪತಿ ಬುಡ್ಪಾದಲ್. ಉಂದು ಎಂಕ್ಲ ಗಣಪತಿ ಇನಿತ ಉಂದೆನ್ ಬಯ್ಯಡ್ ವಿಸರ್ಜನೆ ಮನ್ಪುನು. ಆತ್ನೇಟ ಉಂದು ಇಂಚನೆ ಇಪ್ಪರೆ. ನಮ ಮಾತ ಪರ್ಬಲ್ ಅಂಚನೆ ನಮರ್ದ್ ಏತ್ ಆಪುಂಡು ಆತ್ ಸಿಂಪಲ್ ಆದ್ ಒಂಜಿ ನಮ್ಮ ಪ್ರತಿಯೊರ್ಲ ಆಚರಣೆ ಮನ್ಪೊಡು. ಅಪಗ ನಮ್ಮೊಟ್ಟಿಗೆ ನಮ್ಮ ಜೋಕುಲ್ಲ ಪ್ರತಿಯೊಂಜಿ ಪರ್ಬನ್ ಆಚರಣೆ ಮನ್ಪುನಂಚಿನ ಕಲ್ಪುವೆರ್. ಕೆಲವೆರ್ ಪನ್ಪೆರ್ ಎಂಕುಲು ಆಚರಣೆ ಮನ್ಪುಜ ಪಂಡ ಆಚರಣೆ ಪಂಡ ಜಸ್ಟ್ ವನಸ್ ಮನ್ಪುನು ಉನ್ಪುನು. ಚೌತಿ ಪಂಡ ದೇವೆರೆ ಪೂಜೆ ಪೂರ ಮನ್ಪುಜ, ಜಸ್ಟ್ ಒಂಜಿ ಪೂ ಪಾಡ್ದ್ ಬೊಲ್ಪು ದೀಪುನು. ಅಂಚತ್ ನಮ್ಮರ್ದ್ ಆಪಿಲಕ ಒಂಚೂರು ನೈವೇದ್ಯ ಬಜಿಲ್ ದೀಂಡಲ ಆಪುಂಡು ಬೆಲ್ಲದ ಫ್ರೂಟ್ಸ್ಲ ಅಂಚನೆ ಫ್ರೂಟ್ಸ್ಲ ಬಜಿಲ್ ದೀಂಡಲ ಯಾವುಂಡು. ದೇವೆರ್ ಎಂಕ್ ಅವೇ ಬೋಡು ಉಂದುವೇ ಬೋಡು ಕೇಂದಿಪ್ಪುಜೆರ್. ಲಾ ಲಾಡ್ ಪೂರ ನಮ್ಮ ಖುಷಿಗೋಸ್ಕರ ನಮ್ಮ ನೈವೇದ್ಯ ಮನ್ಪುನು ದೇವೆರೆಗ್. ಪೂರ ದೀತಿನೆಕ್ಲ ಮನ್ಪು ಬೊಕ ಹಣ್ಣು ಕಾಯ್ದೆಟ್ ಕುತ್ತುಲೆ ರಡ್ಡ್ ಊದು ಬತ್ತಿನ ಮಂಚ ಬತ್ತದ ಕೂಡ ಕಂತ್ ಕುತ್ತೊಜಿ ಮುಲ್ತ ಮೂಲೆ ಕುತ್ತುಲೆ.
ಪಾಡು ಪಾಡು.
ದೇವರೇ ಪತ್ತು ಫಸ್ಟ್ ಫಸ್ಟ್ ದೇವರೇ ಪತ್ತು. ಮೆಲ್ಲ ಮೆಲ್ಲ ಮೆಲ್ಲ. ಹಾ ತಿರ್ತು ಹಾ ಮೆಲ್ಲ ಮೆಲ್ಲ ಇಡೀ ಸ್ಟ್ಯಾಂಡ್. ಪದ್ರಾಡ್ ಒಟ್ಟಿಗೆ ಪದಿಮೂಜಿ ಪದ್ನಾಲ್ಕು ಪದಿನೈದು ಪದ್ನಾಜಿ ಪದಿನೇಳು ಪದಿನೆನ್ಮ ಪದ್ದೊಂಬ ಇರುವ ಇರುವತ್ತೊಂಜಿ. ಅಲಾರತಿ ಅಲಾರತಿ ಕೈ ಕೈ ಕೈ.
ಶಿಯಾಲ್ ಬೆಚ್ಚಾದನು ಮಾರಾರೆ.
ಆಯ್ನ ಪಪ್ಪ ಒಂಜಿ ಚೂರಿಂದ ವಾರ ಬರಲಿ ಆಯ್ಗಪ್ಪೋ. ಪೂಜೆ ಪೂರ ಆಂಡ್, ಕಾಂಡೆದ ಚಾಲ ಪರಿಯ. ಇತ್ತೆ ಮಧ್ಯಾಹ್ನದ ಅಡಿಗೆ ಆವೊಂದುಂಡು. ಅಡಿಗೆಗ್ ತಾರೆ ಪೆರೆದ್ ಕೊರೊಂದುಲ್ಲಲ್ ಮಗಲ್. ನೆಟ್ಟ್ ದಾಲ್ ಬೇಯರೆ ದೀತೆ, ದಾಲ್ ಟೊಮೆಟೊ ಪೂರ ಪಾಡ್ದ್ ಬೇಯರೆ ದೀತೆ. ಅಂಚನೆ ಸೇಮಿಗೆನ್ ಫ್ರೈ ಮಂತ್ ದೀತೆ ಪಾಯಸಗ್. ಇನಿ ಸೇಮಿಗೆನ್ ಬೆಲ್ಲ ಪಾಡ್ದ್ ಪಾಯಸ ಮಂತೊಂದುಲ್ಲೆ.
ತಾರಾಯಿದ ಪೇರ್ ದೆತ್ತುದು ಒಂಜಿ ತೋಪುಗು ಪುಂಟೊಂದುಲ್ಲಲ್ ಮಗಲ್. ನೆಕ್ಕೆ ಬೆಲ್ಲದ ಪಾಕಲ ಪಾಡುನು. ಬೆಲ್ಲದ ಪಾಕ ಪಾಡಿ ಬೊಕ್ಕ ಅವೆನ್ ಕೊದ್ದಿಪಾವುನು. ಕೊದ್ದಿ ಬೊಕ್ಕ ನಮ ಸೇಮಿಗೆನ್ ಪಾಡುನು. ಐಕ್ ಒಂಚೂರು ಏಲಕ್ಕಿಲ ತುಪ್ಪಲ ಪಾಡುನು. ಸೇಮಿಗೆದ ಪಾಯಸ ಈಸಿ ಮಲ್ಪರೆ. ತುಲೆ ಬೆಲ್ಲ ಒಂಚೂರು ಮೆಲ್ಟ್ ಮಂತೆ ಏತ್ ಕಜವು ಉಂಡು ತುಲೆ. ನಮ ಒರ ಒರ ಅಂಚನೆ ಪಾಡುವತೆ ಏತ್ ಕಲ್ಲು ಕಲ್ಲು ಕಜವು ಇತ್ತುಂಡು ನೆಟ್ಟ್. ತುಲೆ ನಿಕ್ಲೆ ತೋಜು ಮಸ್ತ್ ಕಲ್ಲು ಇತ್ತುಂಡು.
ಚೌತಿದ ಪಾಯಸ ಒಂದುಂಡು.
ವರ್ಷು ಉಂದು ತಾರಾಯಿದ ಪೇರ್ ಕೊದ್ದಿನಗ ನೆಕ್ ಬೆಲ್ಲ ಎಂತು ಪಾಡ್ದಿಪ್ಪತೆ ಸೇಮಿಗೆ ಪಾಡ್ನಾಂಡ ನಮ ಸಾಗು ಪಾಡ್ನಾಂಡ ಸಾಗುಲ ಪಾಡೊಲಿ ಸೇಮಿಗೆದೊಟ್ಟಿಗೆ. ಯಾನ್ ಸಾಗು ಪಾಡ್ದಿಜಿ, ಬೆಲ್ಲ ಮಾ ಉಂದು ಸೇಮಿಗೆ ಮಾತ್ರ ಪಾಡೊಂದುಲ್ಲೆ. ನನ ಉಂದು ಒಂಜಿ ಕೊದಿ ಕೊದಿಂಡ ನೆಕ್ಕ್ ಉಂಡತೆ ಒಂಜಿ ಚೂರು ಬೊಳಂತರಿತ ಬಂದ ಇತ್ತುಂಡು ನೀರು ದೋಸೆ ಕಡಿತಿನ ಅವುಲ ಒಂಜಿ ಚೂರು ಪಾಡುವೆ. ದಾಯೆ ಪಂಡ ತೆಲ್ಪಾಪುಂಡು ಇಜ್ಜಿಂಡ ಪಾಯಸ. ಪಾಯಸ ಗಟ್ಟಿ ಆವರೆಗೋಸ್ಕರ ಉಂದು ಒಂಜಿ ಸ್ಪೂನ್ ದಾತ್ ಒಂಜಿ ಅತ್ತ್ ಒಂಜಿ ರಡ್ಡ್ ಸ್ಪೂನ್ ದೆತ್ತೊಂದೆ ತೂಲೆ ಬೊಳಂತರಿತ ಬಂದ ಉಂದು. ಬೊಳಂತರಿತ ಬಂದ ಇಜ್ಜಿಂಡ ಕಾರ್ನ್ ಫ್ಲೋರ್ ಉಂಡತೆ ಕಾರ್ನ್ ಫ್ಲೋರ್ ಒಂಜಿ ರಡ್ಡ್ ಸ್ಪೂನ್ ದಾತ್ ಕಲಡಾದ್ಲ ಪಾಡೊಲಿ. ಲಾಸ್ಟ್ ಏಲಕ್ಕಿ ಏಲಕ್ಕಿ ಪಾಡ್ದಾಕ ಒಂಜಿ ಸ್ಪೂನ್ ತುಪ್ಪಲ ಪಾಡುವೆ ಮೇಲುಗ್. ಒಂಥರ ಫ್ಲೇವರ್ಗ್ ತುಪ್ಪ ಪಾಡೊಡುಂದಾಲ ಇಜ್ಜಿ, ಯಾನ್ ಇತ್ತುಂಡತ ಪಂದ್ ಪಾಡ್ನಿ. ಈ ಮೇಟ್ ಪೀರೆದ ಪಲ್ಯ ಪಲ್ಯ ಪಂಡ ನೆಕ್ಕ್ ಪೀರೆನೆ ಅತ್ತ್ ಪೀರೆಗ್ ಒಂಜಿ ನಾಲ್ ಲತ್ತನೆ ಇತ್ತುಂಡು ಇಲ್ಲಡ್ ನಮ್ಮ ದೈಟಾತಿನ. ಅಂಚ ನಾಲ್ ಲತ್ತನೆಲ್ಲ ಮಾಮಿ ಐತೊಟ್ಟಿಗೆನೆ ಮೂರಿಯೆರ್. ಪೀರೆಲ ಲತ್ತನೆಲ ಒಟ್ಟಿಗೆ ಪಲ್ಯ ಆವೊಂದುಂಡು. ಈ ಮೇಟ್ ಪಾಯಸ ರೆಡಿ ಆಂಡ್. ನನೊಂಜಿ ಬದನೆ ಇತ್ತುಂಡು. ನನ ಬದನೆನ್ ದಾದ ಮನ್ಪುನು ಆಲೋಚನೆ ಮಂತೊಂದು ಇಪ್ಪುನಗ ಫ್ರೈ ಮನ್ಪುಗ ಅಂದಾಂಡ್. ಅಂಚ ಅವೆನ್ ಮಗಲ್ ಮನ್ಪುವೆ ಪಂಡಲ್ ಯಾನ್ ಮನ್ಪುವೆ ಪಂಡಲ್. ಅಂಚ ಕಟ್ ಮಂತ್ ದೀಯಲ್ ನೀರ್ಡ್ ಪಾಡ್ದ್ ದೀಯಲ್ ಒಂಚೂರು ಉಪ್ಪುಲ ಮಂಜಲ್ದ ಪೊಡಿಲ ಪಾಡ್ದ್. ಬದನೆಕಾಯಿ ಫ್ರೈ ಮನ್ಪರೆ ಒಂತೆ ಕಡಲೆ ಹಿಟ್ಟು ಇತ್ತುಂಡು, ಕಡಲೆ ಹಿಟ್ಟು ದೆತ್ತೊಂಡೆ. ಅಂಚನೆ ಒಂಜಿ ಅರ್ಧ ಪ್ಯಾಕೆಟ್ ಕಬಾಬ್ ಪೌಡರ್ ಪಾಡ್ಯೆ ರುಚಿಕ್. ಇಜ್ಜಿಂಡ ಚಿಲ್ಲಿ ಪೌಡರ್ ಪಾಡೊಲಿ, ಯಾನ್ ಕಬಾಬ್ ಪೌಡರ್ ಪಾಡೊಂದುಲ್ಲೆ. ಒಂಚೂರು ಉಪ್ಪು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಲ ಪಾಡೊಂದುಲ್ಲೆ. ಉಂದೆನ್ ಒಂತೆ ಚೂರು ನೀರು ಪಾಡ್ದು ಗಟ್ಟಿ ಪೇಸ್ಟ್ ಮನ್ಪೊಡು. ಫ್ರೈ ಮನ್ಪುವನ? ಉಪ್ಪು ಸರಿ ಉಂಡಾ? ಹಿಟ್ಟು ಬೊರ್ಚಿ ಆಂಡ ಚಿನ್ನ ಫ್ರೈ
ಒಂದು.
ಅಣ್ಣ ನಾಲ್ ಪೀಸ್ ಇಪ್ಪುನ.
ನಾನು ಒಂದು ಸರ್ತಿ.
ಎಣ್ಣೆ ಯಾವ?
ಯಾವ?
ಬದನೆ ತಿನಂದಿನಕುಲ ತಿನ್ನೋಡತ.
ಹ್ಮ್.
ಬದನೆ ಕಬಾಬ್.
ಬದನೆ ಕಬಾಬ್.
ಬದನೆ ಕಬಾಬ್ ತಿನ್ನಂದಿನಕುಲ ತಿನ್ನೋಡು. ಗೊತ್ತೇ ಆಪುಜಿ ಬದನೆ ಫ್ರೈ ಮಂದಿನಿಂದ.
ಹ್ಮ್.
ಬದನೆ ಫ್ರೈ ಮಸ್ತ್ ಲಾಯ್ಕ್ ಆದ್ ಬತ್ತಿತ್ತುಂಡು, ಟೇಸ್ಟಿ ಆದ್. ಎನ್ನ ಜೋಕ್ಲೆಗ್ ಇಷ್ಟ ಆಂಡ್. ಅಕುಲು ರಡ್ಡ್ ಜನಲ ಬದನೆ ತಿನೊಂದಿಜ್ಜಾಂಡ್. ಆಂಡ ಇನಿ ಬದನೆ ಫ್ರೈ ಲಾಯ್ಕ್ ಲಡಾಯಿ ಮಂತ್ ತಿಂದೆರ್. ಎಂಕ್ ಮೂಜಿ ಪೀಸ್, ಎಂಕ್ ನಾಲ್ ಪೀಸ್ ಪಂದ್. ವರ್ಷಗ್ಲ ಇಷ್ಟ ಆಂಡ್. ವರ್ಷ ಆಂಡಲ ಸಾಂಬಾರ್ ಇತ್ತುಂಡ ಏಪಲೊರ ತಿನೊಂತೆ. ಅಂಕಿತ ಅಂತೂ ಮುಟ್ಟೊಂದಿಜ್ಜಾಂಡ್ ಬದನೆ. ಆಲೆ ನಾಲ್ ಪೀಸ್ ಬದನೆ ತಿಂದಲ್. ಪನೊಂದಿತ್ತಲ್, ಅಮ್ಮ ಇಂಚನೆ ಮಂತನ ಬದನೆ ತಿನೊಲಿ ಅಮ್ಮ ಅಂದ್ ಪನೊಂದಿತ್ತಲ್. ಅಂಚನೆ ಎಂಕುಲು ಇನಿ ಚೌತಿದ ವನಸ್ ಮಂತೊಂದುಲ್ಲ. ಮುರಣಿ ಅಷ್ಟಮಿದ ವನಸ್ ಆಂಡ್, ಇನಿ ಚೌತಿದ ನನೊಂಜಿ ಪುದ್ದಾರ್ದ ವನಸುಂಡು. ಇನ್ನಿತ್ತ ವ್ಲಾಗ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಎಂಕ್ಲೆಗ್ ವನಸಾಯಿ ಬೊಕ್ಕ ಬಯ್ಯಡ್ ಗಣಪತಿ ತೂಯೆರೆ ಪೋರೆಂಡು. ಅಂಚನೆ ಎನ್ನ ಫ್ರೆಂಡ್ ನಿಲ್ಲಡ್ ಎಲ್ಲೊಕ್ಕೆಲಿಗ್ಲ ಪೋರೆಂಡು. ಆ ವ್ಲಾಗ್ ಸಪ್ರೇಟ್ ಆದ್ ಮನ್ಪುವೆ.